ನಮಸ್ಕಾರ, ಇದು J B H sixty three updates channel. ನಮ್ಮ ಶಿಕ್ಷಣ ಜ್ಞಾನ ಪತ್ರಿಕಾ ಬಳಗದ ಪೋಷಕರಾಗಿರುವ ಅಗ್ರಸ್ತರದ ಲೇಖಕಿ, ಶಾಲಾ ಗುರುಮಾತೆ, ಸೇವೆಯಿಂದ ನಿವೃತ್ತರಾದ ಗೌರವಾನ್ವಿತ ಸುಮಂಗಲಾ ವಿ ಹೆಗಡೆಯವರು ಶಾಲಾ ಸಿಬ್ಬಂದಿ, ವಿದ್ಯಾರ್ಥಿಗಳು, ಪೋಷಕರು, ಎಸ್ ಡಿಎಂಸಿ ಹಾಗೂ ನಾಗರಿಕರ ಗೌರವಕ್ಕೆ ಪಾತ್ರರಾಗಿದ್ದ ಇವರ ಸೇವಾವಧಿಯಲ್ಲಿ ಶಾಲಾ ವಿದ್ಯಾರ್ಥಿಗಳನ್ನು ಶೈಕ್ಷಣಿಕವಾಗಿ ತಯಾರುಗೊಳಿಸುವುದೇ ನನ್ನ ಆಜನ್ಮ ಸಿದ್ಧ ಹಕ್ಕು ಎಂಬುದಂತಾಗಿತ್ತು. ನಮ್ಮ ಪತ್ರಿಕೆಯು ಪ್ರತಿ ವರ್ಷ ಕೂಡ ಮಾಡುವ ಪ್ರಶಸ್ತಿಗಳಿಗೆ ಪ್ರಶಸ್ತಿಗಳ ಆಯ್ಕೆ ಸಮಿತಿಯ ಸದಸ್ಯರಾಗಿ ಎಂಟು ಜಿಲ್ಲೆಗಳಿಂದ ಸೂಕ್ತವಾದ ಸಾಧಕ ಪ್ರತಿಭೆಗಳನ್ನು ಜಾತ್ಯತೀತ ಮತ್ತು ಧರ್ಮಾತೀತವಾಗಿ ಗುರುತಿಸಿದ ಮೇರುಸ್ತರದ ಕೀರ್ತಿ ಇವರಿಗೆ ಸದಾ ಸಲ್ಲಬೇಕು. ಹುಬ್ಬಳ್ಳಿಯಲ್ಲಿ ನಡೆದ ರಾಜ್ಯ ಮಟ್ಟದ ಪ್ರಶಸ್ತಿ ಸಮಾರಂಭದಲ್ಲಿ ಆಯ್ಕೆ ಸಮಿತಿಯ ಅಧ್ಯಕ್ಷರಾಗಿ ಮತ್ತು ಬಾಗಲಕೋಟೆ ಜಿಲ್ಲೆಯ ಬೀಳಗಿ ಪಟ್ಟಣದ ಸ್ವಾಮಿ ವಿವೇಕಾನಂದ ಶಿಕ್ಷಣ ಸಂಸ್ಥೆಯ ವೇದಿಕೆಯಲ್ಲಿ ನಡೆದ ಇಪ್ಪತ್ತೆರಡನೇ ವಾರ್ಷಿಕೋತ್ಸವ ಮತ್ತು ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದರು ಎಂಬುದಕ್ಕೆ ಅವರ ನಿವೃತ್ತಿಗೆ ಸಿಕ್ಕ ಗೌರವ ಅಭಿನಂದನೆಗೆ ನಮ್ಮ ಶಿಕ್ಷಣ ಜ್ಞಾನ ಪತ್ರಿಕೆ ಬಳಗವು ಗೌರವಿಸುತ್ತದೆ. ಗೌರವಾನ್ವಿತ ಎಸ್ ವಿ ಹೆಗಡೆಯವರಿಗೆ ಆ ಭಗವಂತನು ಸಕಲ ಆಯುಷ್ ಆರೋಗ್ಯ ಭಾಗ್ಯವನ್ನು ಕರುಣಿಸಿ ಶೈಕ್ಷಣಿಕ, ಸಾಮಾಜಿಕ, ಧಾರ್ಮಿಕ ಕ್ಷೇತ್ರದಲ್ಲಿ ಅವರ ಸೇವೆ ನಿರಂತರವಾಗಿರಲಿ. ಎಸ್ ವಿ ಹೆಗಡೆಯವರಿಗೆ ಆತ್ಮೀಯವಾದ ಧನ್ಯವಾದಗಳೊಂದಿಗೆ ಶಿಕ್ಷಣ ಜ್ಞಾನ ಪತ್ರಿಕಾ ಮತ್ತು J B H sixty three updates ಬಳಗವು ಹೃತ್ಪೂರ್ವಕವಾಗಿ ಅಭಿನಂದಿಸುತ್ತದೆ. ವರದಿ ಎಸ್ ವಿ ನಾಗರಾಜ್, ಪತ್ರಕರ್ತರು. ನಿರೂಪಣೆ ವೀಣಾ ಮೇಡಮ್ ಅವರು. ನಮಸ್ಕಾರ, ಇದು ನಿಮ್ಮ J B H sixty three updates channel. ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ಅದಕ್ಕಾಗಿ ಈ ಒಂದು ಸಂದರ್ಭದೊಳಗ ಸುಮಂಗಲಾ ಹೆಗಡೆ ಅವ್ರ ಬಗ್ಗೆ ಏನ್ ಹೇಳಿದ್ರು ಕಡಿಮೆನೆ. ಅದಕ್ಕಾಗಿ ನಾ ಜಾಸ್ತಿ ಮಾತಾಡ್ಲಿಕ್ಕೆ ಹೋಗ್ಬಾರ್ದು ಅಂತ ಅವ್ರ ಬಗ್ಗೆ ಒಂದು ಪುಟ್ಟದಾದಂತಹ ಕವನವನ್ನ ಬರೆದೀನಿ. ಆ ಕವನವನ್ನ ಪ್ರಸ್ತುತಪಡಿಸ್ತಾ ಇದ್ದೀನಿ. ಇವತ್ತು ಬೆಳಿಗ್ಗೆ ರಚನೆ ಆಯ್ತು, ಹೀಗಾಗಿ ಅದನ್ನ ಪ್ರಿಂಟ್ಔಟ್ ಬೇಕು, ಲ್ಯಾಮಿನೇಷನ್ ಮಾಡಿ ಮಾತಾಡ್ತಾ ಹೋದ್ರ ಇಡೀ ದಿನ ಸಾಕಾಗುದಿಲ್ಲ. ಅದಕ್ಕೆ ಆ ಎಲ್ಲ ಮನದಾಳದ ಮಾತುಗಳನ್ನ ಈ ಕವನ ರೂಪದಲ್ಲಿ ನಾನು ಹಿಡಿದಿಡ್ಲಿಕ್ಕೆ ಪ್ರಯತ್ನವನ್ನ, ಪುಟ್ಟದಾದ ಪ್ರಯತ್ನ, ಅವರಂತಹ ಸಾಹಿತಿ ನಾನಲ್ಲ, ಆದಾಗ್ಯೂ ಕೂಡ ಪುಟ್ಟದಾದಂತಹ ಪ್ರಯತ್ನವನ್ನ ಮಾಡಿದ್ದೀನಿ. ಕವನದ ಶೀರ್ಷಿಕೆ ಸುಮಧುರ ಸುಮ. ಸುಮಧುರ ಸುಮ. ಹಾಗಿದ್ರೆ ಸುಮಂಗ್ಲ ಅಂದ್ರೇನು? ಸು ಅಂದ್ರೇನು? ಮಮ್ ಅಂದ್ರೇನು? ಗ ಅಂದ್ರೇನು? ಲ ಅಂದ್ರೇನು? ಸು ಸುಶ್ರಾವ್ಯ ಕಂಠದ, ಹೌದಾ? ಸುಶ್ರಾವ್ಯ ಕಂಠದ ಮಂ, ಮಂದಹಾಸದ ಮಂದಾರ, ಗ ಗಗನದೆತ್ತರ ಸುವಿಚಾರ ಧಾರ, ಲ ಲಲಿತ ಕಲೆಗಳ ಆಗರ. ಬಹುಮುಖ ಪ್ರತಿಭೆ ಅದವರ ಹತ್ರ. ಇದು ಸುಮಂಗಲ, ಬಹುಮುಖ ಪ್ರತಿಭೆಯ ಸುಮಂಗಲ ಟೀಚರ್.
ಮೆಲುನುಡಿಯ ಮಂದಹಾಸದ ಮೆಲುನುಡಿಯ ಮಂದಹಾಸದ ಮಧುರ ಮಾತಿನ ಮೈತ್ರಿ, ತಾನಾಯ್ತು ತನ್ನ ಕೆಲಸವಾಯ್ತು, ಯಾರೊಂದಿಗೂ ವಿರಸವಿಲ್ಲ ಇದು ಖಾತ್ರಿ. ಸುಶ್ರಾವ್ಯ ಕಂಠಸಿರಿ ಅತ್ಯಾಕರ್ಷಕ, ಸುಶ್ರಾವ್ಯ ಕಂಠಸಿರಿ ಅತ್ಯಾಕರ್ಷಣ, ಆತ್ಮಾನಂದ ಆಲಿಸಿದವರ ಕರ್ಣ, ಆತ್ಮಾನಂದ ಆಲಿಸಿದವರ ಕರ್ಣ. ಸಂಗೀತ ಸಾಹಿತ್ಯ ಕೃಷಿಯ ಹೂರಣ, ಸಂಗೀತ ಸಾಹಿತ್ಯ ಕೃಷಿಯ ಹೂರಣ, ಸವಿದರ ಮಾತಾಡಂಗಿಲ್ಲ, ಸವಿದವರ ಪಾಲಿಗೆ ಸಿಹಿ ಚೂರ್ಣ. ವಿದ್ಯಾರ್ಥಿಗಳ ಮೊಗದಲ್ಲಿ ಮಲ್ಲಿಗೆಯ ಮೊಗ್ಗಾಗಿ, ವಿದ್ಯಾರ್ಥಿಗಳ ಮೊಗದಲ್ಲಿ ಮಲ್ಲಿಗೆಯ ಮೊಗ್ಗಾಗಿ, ಶಿಕ್ಷಣ ಕ್ಷೇತ್ರದಿ ಅರಳಿದಿರಿ ಕಂಪಿನ ಹೂವಾಗಿ, ಶಿಕ್ಷಣ ಕ್ಷೇತ್ರದಿ ಅರಳಿದಿರಿ ಕಂಪಿನ ಹೂವಾಗಿ, ವಿದ್ಯಾರ್ಥಿಗಳಿಗೆ ಜ್ಞಾನ ದೀವಿಗೆಯಾಗಿ, ಸಹೋದ್ಯೋಗಿಗಳಿಗೆ ಸಹೋದರಿಯಾಗಿ, ಮಾತೃವಾತ್ಸಲ್ಯದ ಧಣಿಯಾಗಿ ತೋರಿದಿರಿ ಪ್ರೀತಿ ಮಾತೆಯಾಗಿ. ರಾಷ್ಟ್ರಭಾಷಾ ಬೋಧಕಿ, ಮಕ್ಕಳ ಜ್ಞಾನವರ್ಧಕಿ, ಶಾಂತಿ ಸಹನೆಯ ಆರಾಧಕಿ, ಅಪ್ರತಿಮ ಸಾಧಕಿ, ಆದರ್ಶ ಶಿಕ್ಷಕಿ. ಸುವಿಚಾರ ಸುಕೃತಗಳ ಪಾಲನ, ಸುವಿಚಾರ ಸುಕೃತಗಳ ಪಾಲನ, ಮೌನ ಧ್ಯಾನ ಆರಾಧನಾ, ಬ್ರಹ್ಮಕುಮಾರಿ ತತ್ವಗಳ ಸಂಚಲನ. ನಿಮ್ಗಿದೊಂದು ಆ, ಹೊಸಮನಿ ಸರು ಯಾರು ಹೇಳೋರೆಲ್ಲ ಮರ್ತಿದ್ರು. ಅವರು ಮೌಂಟ್ ಅಬುಕ ಬಹಳ ಸಾರಿ ಹೋಗಿ ಬಂದಾರ, ಇನ್ನು ಒಬ್ಬರ ಹೋದ್ರೆ ನಾ ಬಿಡುದಿಲ್ಲ, ನನ್ ಕರ್ಕೊಂಡು ಹೋಗ್ರಿ ಅಂತ ಹೇಳಿನಿ. ಅದಕ್ಕಾಗಿ ಅವರು ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯದೊಟ್ಟಿಗೂ ಕೂಡ ಬಹಳಷ್ಟು ಆತ್ಮೀಯವಾದಂತಹ ಬಾಂಧವ್ಯವನ್ನು ಹೊಂದ್ಯಾರ. ಸುವಿಚಾರ ಸುಕೃತಗಳ ಪಾಲನ, ಮೌನ ಧ್ಯಾನ ಆರಾಧನಾ, ಬ್ರಹ್ಮಕುಮಾರಿ ತತ್ವಗಳ ಸಂಚಲನ, ಜೀವನ ಸಮಾಧಾನದ ತಾಣ. ತುಂಬಿಹುದು ತನುವಿಗೆ ಅರವತ್ತು, ತುಂಬಿಹುದು ತನುಗೆ ತನುವಿಗೆ ಅರವತ್ತು, ಅದಮ್ಯ ಉತ್ಸಾಹ ಪೇಳುತ್ತಿದೆ ಬರೀ ಮೂವತ್ತು. ತನುಮನ ಪ್ರಫುಲ್ಲವಾಗಿರಲಿ ಯಾವತ್ತು, ಭಗವಂತ ಕರುಣಿಸಲಿ ಆರೋಗ್ಯ ಸಂಪತ್ತು. ಶುಭಮಸ್ತು. ಇಷ್ಟು ದಿನ.